ಹರಿ ಓಂ. ನಮಸ್ಕಾರ. ಉಪನಯನ ಆದ ನಂತರ ಒಬ್ಬ ಯುವಕ ಯಜ್ಞೋಪವೀತ ಅಥವಾ ಜನಿವಾರನ ನಾನು ಹಾಕ್ಕೊಳ್ಳೋದಿಲ್ಲ, ಅದು ನಿಷ್ಪ್ರಯೋಜಕ, ಅವೈಜ್ಞಾನಿಕ, ಆಧುನಿಕ ಸಮಾಜಕ್ಕೆ ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿದ್ನಂತೆ. ನಮ್ಮ ತೊಂದರೆ ಏನು ಅಂತ ಹೇಳಿದ್ರೆ, ನಾವು ಅಜ್ಞಾನಿಗಳು, ಆದರೆ ಅಜ್ಞಾನಿಗಳು ಅಂತ ನಮಗೆ ಗೊತ್ತೇ ಇಲ್ಲ. ವಿದೇಶಿ ಆಮದಾನಿಯಾದ ಕೆಲವೊಂದು ಬುಡವಿಲ್ಲದ ಸಿದ್ಧಾಂತಗಳನ್ನ ಹಿಡ್ಕೊಂಡು ಸನಾತನ ಧರ್ಮನ ನಿಂದೆ ಮಾಡಬಲ್ಲೆವು. ಅಜ್ಞಾನ ಅಜ್ಞಾನದೊಳಗೆ ಹುದುಗಿದೆ. ಅಜ್ಞಾನಿ ಅಂತ ಗೊತ್ತಿದ್ರೆ ಜ್ಞಾನ ಪಡೆಯೋಕೆ ನಾವು ಪ್ರಯತ್ನ ಮಾಡ್ತಿದ್ವಿ. ಸ್ವಲ್ಪ ಓದಿ ತಿಳ್ಕೊಳ್ಳಿ, ತಿಳ್ಕೊಳ್ಳೋ ಇಚ್ಛೆನೇ ನಮಗಿಲ್ಲ. ಹಾಗಾಗಿ ಯಜ್ಞೋಪವೀತ ಆಗಲಿ ಇನ್ನೇನೇ ಆಗಲಿ ನಮಗೆ ಗೌರವ ಅನ್ನೋದೇ ಇಲ್ಲ. ನಮಗೆ ಎಲ್ಲಕ್ಕೂ ವೈಜ್ಞಾನಿಕ ವಿವರಣೆ ಬೇಕು. ಈ ವಿಜ್ಞಾನ, ಅಂಬೆಗಾಲಿಡುವಂಥ ವಿಜ್ಞಾನ ನಮ್ಮ ಸನಾತನ ಧರ್ಮದ ಎಲ್ಲ ಸಿದ್ಧಾಂತಗಳನ್ನು ಒಪ್ಪಬೇಕು. ಇದು ನಮ್ಮ ಭಾವನೆ. ನಮಗೆ ಸ್ವಲ್ಪ ಜಾಗೃತಿ ಬೇಕು. ಸನಾತನ ಧರ್ಮ ತ್ಯಾಗ ಮತ್ತು ಸೇವೆ ಈ ಎರಡು ಭಿತ್ತಿಗಳ ಮೇಲೆ ನಿಂತಿರುವಂಥ ಧರ್ಮ. ಸನಾತನ ಧರ್ಮ ನಮಗೆ ಹೇಳೋದಿಷ್ಟೇ, ನಿಮ್ಮ ಬಗ್ಗೆ ನಿಮಗೆ ಸರಿಯಾದ ಕಲ್ಪನೆ ಭಾವನೆ ಇಲ್ಲ. ನೀನು ನಿನ್ನ ಶರೀರ ಅಲ್ಲ, ಮನಸ್ಸಲ್ಲ, ಬುದ್ಧಿ ಅಲ್ಲ, ಚಿತ್ತ ಅಲ್ಲ. ಆದರೆ ನೀನು ತಿಳ್ಕೊಳ್ಳೋದು ನೀನು ನಿನ್ನ ಶರೀರ ಅಂತ. ನಿನ್ನೊಳಗೆ ಅದ್ಭುತವಾದ ಅನಂತವಾದ ಶಕ್ತಿ ಇದೆ, ಅದನ್ನು ಜಾಗೃತಗೊಳಿಸು. ನೀನು ದಿವ್ಯಾತ್ಮ ಸ್ವರೂಪ. ಇದೇ ಸನಾತನ ಧರ್ಮದ ಶಿಕ್ಷಣೆ. ಎರಡನೆಯದಾಗಿ, ಸನಾತನ ಧರ್ಮ ಅತ್ಯಂತ ಸರಳವಾದ ಸಾಧಾರಣವಾದ ಮಾರ್ಗಗಳನ್ನ, ಒಂದೇ ಮಾರ್ಗ ಅಲ್ಲ, ಬಹಳ ಮಾರ್ಗಗಳನ್ನ ತೋರಿಸುತ್ತೆ ನಮ್ಮೊಳಗಿರೋ ಅಂತಃಶಕ್ತಿನ ಜಾಗೃತಿ ಮಾಡೋಕ್ಕೆ. ಅತ್ಯಂತ ಅಗ್ಗದ ಬೆಲೆಯ ಮೂರು ದಾರಗಳಿಂದ ಮಾಡಿದಂಥ ಒಂದು ದಾರ, ಯಾವುದಕ್ಕೆ ನಾವು ಯಜ್ಞೋಪವೀತ ಅಂತ ಹೆಸರು ಕೊಡ್ತೀವಿ. ಆ ಯಜ್ಞೋಪವೀತನ ಎಡಭುಜದ ಮೇಲೆ ಹಾಕ್ಕೊಳ್ಳಿ. ಇಷ್ಟೇ ಸನಾತನ ಧರ್ಮ ಹೇಳೋದು. ಇದನ್ನು ಕೂಡ ನಾವು ಮಾಡಕ್ಕೆ ರೆಡಿ ಇಲ್ಲ. ನಮ್ಮ ಧರ್ಮದಲ್ಲಿ ನಮಗೆ ಗಡ್ಡ ಬಿಡಿ ಅಂತ ಹೇಳಲ್ಲ, ಟೋಪಿ ಹಾಕ್ಕೊಳ್ಳಿ ಅಂತ ಹೇಳಲ್ಲ, ಕತ್ತಿನಲ್ಲಿ ನೇತು ಹಾಕ್ಕೊಳ್ಳಿ ಅಂತ ಹೇಳೋದಿಲ್ಲ. ಇದನ್ನೆಲ್ಲ ಮಾಡೋರು ಪ್ರಶ್ನೆನೇ ಕೇಳಲ್ಲ. ಆದರೆ ನಾವು ಒಂದು ಸಣ್ಣ ದಾರಾನ ಹಾಕೊಳ್ಳೋಕ್ಕೆ ತಯಾರಿಲ್ಲ. ವೈಜ್ಞಾನಿಕ ವಿವರಣೆ ನಮಗದಕ್ಕೆ ಬೇಕು. ಈ ಯಜ್ಞೋಪವೀತ ಅಂದರೇನು, ಯಾತಕ್ಕೆ ಬಂತು, ಏನಿದರ ಇತಿಹಾಸ, ಏನಿದರ ಮಹತ್ವ? ನಮ್ಮ ಸನಾತನ ಧರ್ಮದ ಮೂಲ ಭಿತ್ತಿ ವೇದ. ವೇದ ಅಪೌರುಷೇಯ, ಅದಕ್ಕೆ ಆದಿ ಇಲ್ಲ, ಅಂತ ಇಲ್ಲ. ಕಡಿಮೆ ಅಂತ ಹೇಳಿದ್ರೆ ಎಪ್ಪತ್ತೈದು ಸಾವಿರದಿಂದ ಎಂಬತ್ತು ಸಾವಿರ ವರ್ಷಗಳಿಗಿಂತೂ ಹಿಂದೆ ಇದ್ದ ವೇದಗಳು, ಜ್ಞಾನ ಭಂಡಾರಗಳು. ನಮ್ಮ ಸನಾತನ ಧರ್ಮ ಇಂದಿನದಲ್ಲ. ನಮ್ಮಂತಹ ಕೋಟಿ ಕೋಟಿ ಮನುಷ್ಯರ ನಿಂದೆನ ಸಹಿಸಿಕೊಂಡು ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟು ಅತ್ಯಂತ ದೃಢವಾದ ಒಂದು ಧರ್ಮ ಇದು. ಈ ಸನಾತನ ಧರ್ಮ ನಮಗೆ ಕೆಲವೊಂದು ವಿಷಯಗಳನ್ನ ತಿಳಿಸುತ್ತೆ. ಯಜ್ಞೋಪವೀತ ಅದರಲ್ಲಿ ಒಂದು. ಯಜ್ಞೋಪವೀತ ಎಡಭುಜದ ಮೇಲೆ ಕೂತ್ಕೊಳ್ಳುತ್ತೆ, ನಾಭಿಗಿಂತ ಕೆಳಗೆ ತನಕ ಬಂದು ಬಲಭಾಗದಲ್ಲಿ ಇರುತ್ತೆ. ನಿವೀತಂ ಮನುಷ್ಯಾಣಾಂ ಪ್ರಾಚೀನವೀತಂ ಪಿತೃಣಾಂ ಉಪವೀತಂ ದೇವಾನಾಂ. ನಿವೀತಂ ಮನುಷ್ಯಾಣಾಂ, ಮಾನುಷಿ ಕೆಲಸಗಳನ್ನ ಮಾಡುವಾಗ ಈ ಯಜ್ಞೋಪವೀತನ ಕತ್ತಿನ ಸುತ್ತ ಹಾಕ್ಕೋಬೇಕು. ಪ್ರಾಚೀನ ವೀತಂ ಪಿತೃಣಾಂ, ಪಿತೃಗಳ ಕೆಲಸ ಮಾಡುವಾಗ ಬಲಗಡೆ ಹೆಗಲ ಮೇಲೆ ಕೂರಿಸಿ ಎಡಭಾಗಕ್ಕೆ ಹೋಗಬೇಕು. ಉಪವೀತಂ ದೇವಾನಾಂ, ಬೇರೆ ಎಲ್ಲ ಸಮಯದಲ್ಲೂ ಕೂಡ ದೇವತೆಗಳ ಕೆಲಸ ಮಾಡ್ತೀವಿ, ದೇವತೆಗಳ ಸೇವಾ ಮಾಡ್ತೀವಿ ಅನ್ನೋದ್ರಿಂದ ಅದು ಎಡಭುಜದ ಮೇಲೆ ಕೂತ್ಕೊಂಡು ಬಲಭಾಗಕ್ಕೆ ಬರಬೇಕು. ನಮ್ಮ ವೀರಶೈವ ಬಂಧುಗಳು ಅದನ್ನ ಬಲಭಾಗದಲ್ಲಿ ಕೂರಿಸ್ಕೋತಾರೆ. ಇದೆಲ್ಲ ವ್ಯವಸ್ಥೆಗಳು. ನಿಮಗೆ ಯಾರಾದರೂ ಹೂವಿನ ಮಾಲೆ ಹಾಕಿದ್ರು ಅಂದ್ರೆ ಕತ್ತಿನ ಸುತ್ತ ಹಾಕ್ತಾರೆ. ಸನ್ಮಾನ ಮಾಡೋಕ್ಕೆ, ವಿವಾಹದ ಸಮಯದಲ್ಲಿ, ಇನ್ನ ಕೆಲವು ಸಮಯಗಳಲ್ಲಿ ಕತ್ತಿನ ಸುತ್ತ ಮಾಲೆ ಹಾಕ್ತಾರೆ. ನಾವು ಕತ್ತಿನ ಸುತ್ತ ಆಭರಣಗಳನ್ನ ಹಾಕ್ಕೋತೀವಿ. ಇದೆಲ್ಲ ನಮ್ಮ ಸಮ್ಮಾನಾರ್ಥವಾಗಿ. ಆದರೆ ಯಾರಾದರೂ ನಿಮ್ಮ ಭುಜದ ಮೇಲೆ ಏನಾದರೂ ಇಟ್ಟರೆ ಅದು ಯಾತಕ್ಕೆ ಇಡ್ತಾರೆ? ನಿಮಗೆ ಜವಾಬ್ದಾರಿ ಕೊಡ್ತಾ ಇದ್ದಾರೆ, ಭಾರ. ಯಜ್ಞೋಪವೀತ ನಿಮ್ಮ ಭುಜದ ಮೇಲೆ ಕೂತ್ಕೊಳ್ಳೋದ್ರ ಕಾರಣ ನಿಮ್ಮ ಜವಾಬ್ದಾರಿಯನ್ನು ತಿಳಿಸೋದಕ್ಕೋಸ್ಕರ. ಏನ್ ಜವಾಬ್ದಾರಿ? ಅನೃತಾತ್ ಸತ್ಯಮುಪೈಮಿ, ಮಾನುಷ ದೈವಮುಪೈಮಿ, ದೈವೀ ವಾಚಂ ಯಚ್ಛಾಮಿ. ಅಸತ್ಯದಿಂದ ಸತ್ಯದ ಕಡೆಗೆ ಹೋಗ್ತೀನಿ, ಅರ್ಥಾತ್ ಸತ್ಯಾನ್ವೇಷಣೆ ನನ್ನ ಜೀವನ ಪರ್ಯಂತ ಮಾಡ್ತೀನಿ. ಮಾನುಷ ದೈವಮುಪೈಮಿ, ನಾನು ಸಾಧಾರಣ ಮನುಷ್ಯನಾಗಿದ್ದೀನಿ, ನಾನು ದೈವತ್ವನ ಪಡಿತೀನಿ, ನನ್ನ ನಿಜವಾದ ಸ್ವರೂಪ ದೈವತ್ವ, ಅದನ್ನು ಪಡ್ಕೋತೀನಿ. ದೈವೀ ವಾಚಂ ಯಚ್ಛಾಮಿ, ನನ್ನ ಬಾಯಿಂದ ಯಾವಾಗಲೂ ದೈವೀ ವಾಣಿ ಬರುವಂತಾಗಲಿ, ಸಮಾಜಕ್ಕೆ ಒಳ್ಳೇದಾಗಲಿ ಅಂತ. ಇದೆಲ್ಲ ನಮ್ಮ ಆದರ್ಶಗಳು. ನೀವು ಈ ಜಗತ್ತಿಗೆ ಬಂದಿರೋದು, ಮನುಷ್ಯ ರೂಪ ಧಾರಣ ಮಾಡಿರೋದು ಇಲ್ಲಿ ಕುಡಿದು ಕುಣಿದು ನರ್ತನ ಮಾಡಿ ವಾಪಸ್ ಹೋಗಕ್ಕಲ್ಲ, ನಿಮ್ಮ ಕರ್ತವ್ಯ ಇದೆ ಅಂತ. ನೀವು ಯಾರು ಅಂತ ತಿಳ್ಕೊಳ್ಳೋದು ಮೊದಲನೇ ಜವಾಬ್ದಾರಿ. ಜ್ಞಾನ ಪಡೆಯೋದು ಎರಡನೇ ಜವಾಬ್ದಾರಿ. ಈ ಜ್ಞಾನನ ಇತರರಿಗೆ ಕೊಡೋದು ಮೂರನೇ ಜವಾಬ್ದಾರಿ. ಸಮಾಜಕ್ಕಾಗಿ ಇರೋದು ನಾಲ್ಕನೇ ಜವಾಬ್ದಾರಿ. ಕುಟುಂಬದ ಸೇವೆ ಮಾಡೋದು ಐದನೇ ಜವಾಬ್ದಾರಿ. ಎಲ್ಲ ಜವಾಬ್ದಾರಿಗಳಿದೆ ಅಂತ ತಿಳಿಸೋದಕ್ಕೋಸ್ಕರ ಯಜ್ಞೋಪವೀತ ನಿಮ್ಮ ಎಡ ಭುಜದ ಮೇಲೆ ಕೂತ್ಕೊಳ್ಳುತ್ತೆ. ಒಬ್ಬ ಯುವಕ ಅಥವಾ ಹುಡುಗ ಗುರುಗಳ ಹತ್ತಿರ ಜ್ಞಾನ ಪಡಿಬೇಕು ಅಂತ ಬರ್ತಾನೆ. ಯುವಾ ಸುವಾಸಃ ಪರಿವೀತ ಆಗಾದ್ ಸವು ಶ್ರೇಯಾನ್ ಭವತಿ ಜಾಯಮಾನಃ. ಹಿಂದಿನ ಕಾಲದಲ್ಲಿ ಋಷಿಗಳು ಯಜ್ಞ ಮಾಡುವಾಗ ಯೂಪಸ್ತಂಭಕ್ಕೆ ಹೇಗೆ ಅಲಂಕಾರ ಮಾಡ್ತಿದ್ರು, ಜಿಂಕೆ ಚರ್ಮದಿಂದ ಹೇಗೆ ಮೂರು ದಾರಗಳ ಯಜ್ಞೋಪವೀತ ಹಾಕ್ತಿದ್ರು, ಆ ಯೂಪಸ್ತಂಭ ಯಾವುದರ ಪ್ರತೀಕ ಆಗ್ತಿತ್ತು? ತ್ಯಾಗದ ಪ್ರತೀಕ ಆಗ್ತಿತ್ತು. ಹಾಗೆಯೇ ಈ ಹುಡುಗ ಬಂದಾಗ ಗುರುಗಳು ಅವನಿಗೆ ತ್ಯಾಗದ ಸಂಕೇತವಾಗಿ ಜ್ಞಾನಾರ್ಜನೆ ಮಾಡಬೇಕು ಅಂತ ಹೇಳ್ತಾರೆ. ಜ್ಞಾನಾರ್ಜನೆ ಮಾಡುವುದು ಬರೀ ಪಠ್ಯಪುಸ್ತಕ ಓದೋದಲ್ಲ, ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಆತ್ಮ ಸಂಸ್ಕಾರ ಮಾಡಬೇಕು, ಒಳಗಿರೋ ಸುಪ್ತ ಶಕ್ತಿನ ಹೊರಗೆ ತರಬೇಕು, ಸಮಾಜದ ಸೇವೆ ಮಾಡಬೇಕು. ಇದೆಲ್ಲ ಗುರುಗಳು ಹೇಳ್ತಾರೆ. ನಿನ್ನ ಕರ್ತವ್ಯಗಳ ಬಗ್ಗೆ ನಿನಗೆ ತಿಳಿತೇನು? ಹುಡುಗ ಹೇಳ್ತಾನೆ, ಹೌದು ತಿಳಿತು. ತಂ ಧೀರಾಸಹ ಕವಯ ಉನ್ನಯಂತಿ. ಉನ್ನಯಂತಿಯಿಂದ ಉಪನಯನ ಬಂದಿದೆ. ಈ ಉನ್ನಯನ ಮಾಡುವುದು ಅಂದರೆ ಒಬ್ಬ ಅತಿ ಸಾಧಾರಣ ವ್ಯಕ್ತಿಯಿಂದ ಶಿಶುವನ್ನ ಮಹಾನ್ ವ್ಯಕ್ತಿ ಮಾಡುವುದು. ಇದೇ ಸನಾತನ ಧರ್ಮದ ಉದ್ದೇಶ. ಯಜ್ಞೋಪವೀತ ಧರಿಸಿ ವಿದ್ಯಾಭ್ಯಾಸ ಮಾಡಕ್ಕೆ ಬಂದ ಯುವಕ ವಟು ಹೇಗೆ ಕಾಣ್ತಾನೆ ಅನ್ನೋದನ್ನ ವೇದ ಹೇಳುತ್ತೆ. ಋಗ್ವೇದದಲ್ಲಿದೆ ಈ ಮಂತ್ರ. ಸಸೂರ್ಯಸ್ಯ ರಶ್ಮಿಭಿಃ ಪರಿವ್ಯತತಂತುಂ ತನ್ವಾನಸ್ತ್ರಿವೃತಂ ಯಥಾ ವಿದೇ ನಯನ್ ಋತಸ್ಯ ಪ್ರಶಿಶೋ ನವೀಯಸೀಃ ಪತಿರ್ಜನೀನಾಂ ಉಪಯಾತಿ ನಿಷ್ಕೃತಂ. ಸೂರ್ಯ ರಶ್ಮಿಗಳು ಅವನನ್ನು ಆವರಿಸಿ ಜ್ಞಾನಾಗ್ನಿಯಿಂದ ಅವನು ಧಗಧಗ ಅಂತ ಪ್ರಜ್ವಲಿಸ್ತಿದ್ದಾನೆ. ಇದೇ ನಮ್ಮ ಸನಾತನ ಧರ್ಮ ಯಜ್ಞೋಪವೀತದ ಮೂಲಕ ನಮಗೆ ತಿಳಿಸೋದು. ಆ ಮೂರು ದಾರುಗಳು ಮೂರು ಸೂರ್ಯನ ರಶ್ಮಿ ಥರ ಸರ್ವದಾ ನಮಗೆ ಜಾಗರೂಕರಾಗಿರಬೇಕು, ನಮ್ಮ ಕರ್ತವ್ಯಗಳನ್ನ ಮರಿಬಾರದು, ಮೆಚೂರ್ ಸಿಟಿಸನ್ ಆಗಬೇಕು ಅಂತ ತಿಳಿಸೋದು. ಉಪನಯನ, ಉಪದೇಶ, ಉಪನಿಷತ್ತು, ಈ ಮೂರು ಶಬ್ದಗಳನ್ನ ನೆನ್ಪಿಟ್ಕೋಬೇಕು. ಉಪನಯನ ಅಂದರೆ ಹತ್ತಿರ ಬರುವುದು, ವಿದ್ಯೆಯ ಹತ್ತಿರ ಬರುವುದು. ಆಮೇಲೆ ಉಪದೇಶ, ಗುರುಗಳು ತಿಳಿಸಿಕೊಡುವ ಜ್ಞಾನ. ಆನಂತರ ಉಪನಿಷತ್ತು, ಸಾಧನೆಯ ಮೂಲಕ ಆ ತತ್ವಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಬೆಳಕು ತರೋದು. ನಮ್ಮಲ್ಲಿ ಬೆಳಕು ಹತ್ತಿದಾಗ ಜಗತ್ತಿಗೆ ಬೆಳಕು ಕೊಡೋದು. ಒಂದು ಅದ್ಭುತವಾದ ಸನಾತನ ಧರ್ಮದ ವ್ಯವಸ್ಥೆ. ಈಗ ಕೆಲವು ಪ್ರಶ್ನೆಗಳು. ಈ ಯಜ್ಞೋಪವೀತ ಅಥವಾ ಜನಿವಾರದಲ್ಲಿ ಮೂರು ದಾರಗಳು ಯಾಕೆ? ಬ್ರಹ್ಮಚರ್ಯೇಣ ಋಷಿಭ್ಯೋ ಯಜ್ಞೇನ ದೇವೇಭ್ಯ ಪ್ರಜಯಾ ಪಿತೃಭ್ಯ. ಬ್ರಹ್ಮಚರ್ಯ ಪಾಲನೆಯಿಂದ ಅಂದರೆ ಶಿಕ್ಷಣ ಪಡೆಯುವುದರಿಂದ, ವಿದ್ಯಾಭ್ಯಾಸ ಮಾಡುವುದರಿಂದ ಋಷಿಗಳ ಋಣವನ್ನು ನಾವು ತೀರಿಸಬೇಕು ಅಂತ. ಎರಡನೆಯದು ಯಜ್ಞೇನ ದೇವೇಭ್ಯ. ನಾವೇನು ಯಜ್ಞ ಮಾಡ್ತಾ ಇಲ್ವಲ್ಲ, ನಾವು ಏನು ಮಾಡ್ತಾ ಇದ್ದೀವೋ ಅದೇ ಯಜ್ಞ. ಯಜ್ಞದ ಸಾರ ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರದ ಉಚ್ಚಾರಣೆ ಮಾಡೋದೇ ದೊಡ್ಡ ದಿವ್ಯವಾದ ಒಂದು ಜ್ಞಾನಾಗ್ನಿ. ಈ ಜ್ಞಾನ ಯಜ್ಞದಿಂದ ನಾವು ದೇವತೆಗಳನ್ನ ಸಂತೋಷ ಪಡಿಸ್ತೀವಿ ಅಂತ. ಆಮೇಲೆ ಈ ಶಿಕ್ಷಣ ಎಲ್ಲ ಪಡೆದು ಮನೆಗೆ ಹಿಂದಿರುಗಿ ಕೆಲವರು ಗೃಹಸ್ಥರಾದಾಗ ಪ್ರಜೆಯಾ ಪಿತೃಭ್ಯ, ನಮ್ಮ ಜ್ಞಾನವನ್ನು ಮುಂದಿನ ಜನಾಂಗಕ್ಕೆ ತಿಳಿಸ್ಬೇಕು. ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ. ಸ್ವಾಧ್ಯಾಯನೂ ಮಾಡಬೇಕು, ಪ್ರವಚನನೂ ಮಾಡಬೇಕು. ಅಂದ್ರೇನು, ನಾವು ತಿಳಿದುಕೊಂಡ ಜ್ಞಾನ ನಮ್ಮಲ್ಲೇ ಇರಬಾರ್ದು, ಎಲ್ಲರಿಗೂ ಕೊಡಬೇಕು, ಸಮಾಜಕ್ಕೋಸ್ಕರ ಬದುಕಬೇಕು ಅಂತ. ಇದೇ ಸನಾತನ ಧರ್ಮದ ಉದ್ದೇಶ. ಹಾಗಾಗಿ ಋಷಿ ಋಣ ತೀರಿಸೋದು, ದೇವತೆಗಳ ಋಣ ತೀರಿಸೋದು, ಪಿತೃಗಳ ಋಣ ತೀರಿಸೋಕ್ಕೋಸ್ಕರ ಮೂರು ದಾರಗಳು ಒಂದಾಗಿ ಯಜ್ಞೋಪವೀತ ಆಗಿ ನಮ್ಮ ಎಡಭುಜದ ಮೇಲೆ ಕೂತಿರುತ್ತೆ. ನಾವು ನಿತ್ಯ ಅದನ್ನು ನೋಡೋದ್ರಿಂದ, ಅದನ್ನು ವ್ಯವಹಾರ ಮಾಡೋದ್ರಿಂದ ನಮಗೆ ನಮ್ಮ ಕರ್ತವ್ಯಗಳ ಸ್ಮರಣೆ ಬರುತ್ತೆ ಅಂತ. ಅತ್ಯಂತ ಅದ್ಭುತವಾದ ಒಂದು ಧ್ಯೇಯ ಆದರ್ಶನ ಸನಾತನ ಧರ್ಮ ನಮಗೆ ತಿಳಿಸುತ್ತೆ. ನಮ್ಮ ಸುತ್ತಮುತ್ತಲು ಮರಗಳನ್ನ ನೋಡ್ತೀವಿ. ಮರ ಆಕಾಶದಿಂದ ಸೂರ್ಯನ ರಶ್ಮಿನ, ನೆಲದಿಂದ ನೀರನ್ನ ಇತ್ಯಾದಿನ ತಗೊಂಡು ಬೆಳೆಯುತ್ತೆ. ಫಲ, ಪುಷ್ಪ ಇತ್ಯಾದಿಗಳನ್ನ ಜಗತ್ತು ಕೊಡುತ್ತೆ. ಹೀಗೇನೆ ನಾವು ಕೂಡ ನಮ್ಮ ಜೀವನ ಒಂದು ಯಜ್ಞ ಆಗಬೇಕು. ನಮ್ಮ ಜೀವನನೇ ನಾವೇ ಒಂದು ಯಜ್ಞ ಆಗಬೇಕು. ನಮ್ಮ ಯಜ್ಞದಿಂದ ನಾವು ಜಗತ್ತಿಗೆ ಕಲ್ಯಾಣ ಮಾಡಬೇಕು ಅಂತ. ನಾವು ಎಷ್ಟು ಉನ್ನತ ಆಗ್ತೀವೋ, ನಮ್ಮ ಚಿಂತೆಗಳೆಷ್ಟು ಉನ್ನತ ಆಗುತ್ತೋ ಅಷ್ಟೇ ಜಗತ್ತಿಗೆ ಕಲ್ಯಾಣ ಮಾಡ್ಬೋದು ಅನ್ನೋದೇ ಒಂದು ಇದು. ಚಿಕ್ಕ ಪ್ರಶ್ನೆಗಳು. ಈ ಯಜ್ಞೋಪವೀತನ ಯಾರು ಹಾಕೋಬಹುದು? ವೇದ ಯುಗದಲ್ಲಿ ಜಾತಿ ಅನ್ನೋದಿರಲಿಲ್ಲ, ಎಲ್ಲರೂ ಯಜ್ಞೋಪವೀತ ಹಾಕೋಬಹುದಾಗಿತ್ತು, ಜನಿವಾರ ಎಲ್ರಿಗೂ. ಈ ಚತುರ್ಥ ವರ್ಣದ ಬಗ್ಗೆ ಹೇಳಬೇಕು ಅಂದರೆ ಅದು ಆಪ್ಷನಲ್ ಅಂತ ಹೇಳ್ತಾರೆ. ಅವ್ರಿಗಿಷ್ಟ ಇದ್ರೆ ಅವ್ರು ಸ್ವೀಕರಿಸಬಹುದು. ಪ್ರತಿಯೊಂದು ಕಾಲೇಜ್ ಅಥವಾ ವಿಶ್ವವಿದ್ಯಾನಿಲಯದಲ್ಲೂ ಟೀಚಿಂಗ್ ಸ್ಟಾಫ್ ಅಂತ ಕೆಲವರು ಇರ್ತಾರೆ, ನಾನ್ ಟೀಚಿಂಗ್ ಸ್ಟಾಫ್ ಅಂತ ಕೆಲವರು ಇರ್ತಾರೆ. ಈ ನಾನ್ ಟೀಚಿಂಗ್ ಸ್ಟಾಫ್ ಅನ್ನೋರು ಬಹಳ ವರ್ಷ ಅಲ್ಲಿರ್ತಾರೆ. ಅವ್ರಿಗೆ ಯಾತಕ್ಕೆ ನೀವು ಎಂಜಿನಿಯರಿಂಗ್ ಪದವಿ ಕೊಡೋದಿಲ್ಲ, ಅವ್ರು ಯಾತಕ್ಕೆ ಎಂಜಿನಿಯರ್ ಆಗಬಾರ್ದು ಅಂತ ನೀವು ಕೇಳ್ಬೋದು. ಹಾಗಾಗಿ ಕೆಲವೊಂದು ನಿಯಮ ಸಮಾಜದಲ್ಲಿರುತ್ತೆ, ಇದಕ್ಕೆಲ್ಲ ಕಾರಣ ಇದೆ. ಸುಮ್ಮನೆ ಪೆದ್ದು ಪೆದ್ದಾಗಿ ಮಾತಾಡದೇ ಇರೋದೇ ಒಳ್ಳೆಯದು. ಎರಡನೇ ಪ್ರಶ್ನೆ, ಹೆಂಗಸರು ಸೆ ಜನಿವಾರನ ಹಾಕೋಬಹುದಾ ಅಂತ. ಹೌದು, ಸನಾತನ ಧರ್ಮದಲ್ಲಿ ವೇದಗಳಲ್ಲಿ ಇದೆಲ್ಲ ಇತ್ತು. ಬ್ರಹ್ಮವಾದಿನಿಯರು ಅಂತಿದ್ರು, ಸದ್ಯೋವಧೂ, ಬ್ರಹ್ಮವಾದಿನಿ ಇತ್ಯಾದಿ ಅವರೆಲ್ಲ ಯಜ್ಞೋಪವೀತ ಧಾರಣೆ ಮಾಡ್ತಾ ಇದ್ರು. ಈಗಿನ ಕಾಲದಲ್ಲಿ ಗಂಡಸರು ವಿವಾಹಿತರು ಆರು ದಾರದ ಜನಿವಾರ ಹಾಕೊಳ್ಳೋದನ್ನ ನೋಡ್ತೀವಿ. ಹೆಂಡತಿಯವ್ರದ್ದು ಮೂರು, ಅವ್ರದ್ದು ಮೂರು ಅಂತ.
ಮತ್ತೆ ಯಾತಕ್ಕೆ ಅವರು ನಿಲ್ಲಿಸ್ಬಿಟ್ರು? ಸಾಮಾಜಿಕ ರೀತಿ ಬದಲಾಯಿಸ್ತು, ಸನಾತನ ಧರ್ಮದ ಮೇಲೆ ಬಹಳ ಅತ್ಯಾಚಾರ ನಡೀತು. ಇದೆಲ್ಲ ಆಗಿ ಹೆಂಗಸರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ನಾನಾ ಪರಿವರ್ತನೆಗಳನ್ನ ಮಾಡಬೇಕಾಯ್ತು. ಹಾಗಾಗಿ ದಯವಿಟ್ಟು ಯಜ್ಞೋಪವೀತನ ಬಿಡಬೇಡಿ. ಇದು ಅತ್ಯಂತ ಪವಿತ್ರವಾದ ಚಿಹ್ನೆ. ಇದರಿಂದ ಯಾರಿಗೂ ತೊಂದರೆ ಇಲ್ಲ. ಹೆಲ್ತಿನ ದೃಷ್ಟಿಯಿಂದ, ಆರೋಗ್ಯದ ದೃಷ್ಟಿಯಿಂದ ಇದರಿಂದ ಏನೂ ತೊಂದರೆ ಇಲ್ಲ. ಇದು ಬರೀ ಹಸಿ ದಾರ ಅಷ್ಟೇ, ಮತ್ತೇನಿಲ್ಲ. ಪ್ರತಿ ವರ್ಷ ಬದಲಾಯಿಸ್ತೀರಿ. ಈ ಗಾಯತ್ರಿ ಮಂತ್ರ, ಯಜ್ಞೋಪವೀತ ಇದೆಲ್ಲ ಬಹಳ ಉನ್ನತವಾದ ಆದರ್ಶಗಳು. ಸಾಧಾರಣ ಮನುಷ್ಯರಿಗೇನೂ ಅರ್ಥ ಆಗೋದಿಲ್ಲ. ಕೆಲವರು ಬ್ರಾಹ್ಮಣರನ್ನ ನಿಂದೆ ಮಾಡೋದೇ ತಮ್ಮ ಕರ್ತವ್ಯ ಅಂತ ತಿಳ್ಕೊಂಡಂಗಿದೆ. ಯಾರು ನಿಮ್ಮ ಮೇಲೆ ಅತ್ಯಾಚಾರ ಮಾಡಿದ್ರು ಸಾವಿರ ವರ್ಷ ಅವ್ರನ್ನ ಬಿಟ್ಬಿಡ್ತೀರಿ ನೀವು. ಅವ್ರಿಗೆ ಎರಡು ದೇಶನೂ ಕೊಡ್ತೀರಿ, ಭಾರತದಲ್ಲಿ ಅವ್ರಿಗೆ ರಿಸರ್ವೇಷನ್ನು ಕೊಡ್ತೀರಿ. ಆದರೆ ಈ ಬ್ರಾಹ್ಮಣನ ಎಷ್ಟು ಬೇಕೋ ಅಷ್ಟು ನಿಂದೆ ಮಾಡ್ತೀರಿ. ಈ ಬ್ರಾಹ್ಮಣ ಮಡಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನು? ಹಾಸ್ಪಿಟಲ್ನಲ್ಲಿ ನಿಮ್ಮ ಪರಿಚಿತರು ಸರ್ಜನ್ ಆಗಿದ್ರೆ ನೀವು ಅವರು ಸರ್ಜರಿ ಮಾಡ್ತಿರುವಾಗ ಅವ್ರನ್ನ ತಪ್ಕೊಳಕ್ ನೋಡಿ, ಅವ್ರು ಹೇಳ್ತಾರೆ, ಯಾಕೋ ಒಳಗೆ ಬಂದೆ ನೀನು, ನನ್ನ ಮುಟ್ಟಬೇಡ. ಇದೇ ಮುಟ್ಟಬೇಡ ಅನ್ನೋದ್ರ ಕಾರಣ. ಬಹಳ ವಿಷಯಗಳಿವೆ. ಅಜ್ಞಾನಿಗಳು ತಾವು ಅಜ್ಞಾನಿಗಳು ಅಂತ ತಿಳಿಯದೇನೆ ಏನೇನೋ ಮಾತಾಡ್ತಾರೆ. ಅವ್ರಿಗೆ ತಿಳುವಳಿಕೆ ಬರಬೇಕು ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡೋಣ. ಎಲ್ಲರೂ ಯಜ್ಞೋಪವೀತ ಧರಿಸಿ, ಇದು ಪರಮ ಪವಿತ್ರವಾದ ಜವಾಬ್ದಾರಿ ತಿಳಿಸುವಂಥ ಒಂದು ಅದ್ಭುತವಾದ ವಸ್ತು. ನಮಗೆ ಸನಾತನ ಧರ್ಮ ಕೊಟ್ಟಿರುವಂಥ ಬಹಳ ದೊಡ್ಡ ಕೊಡುಗೆ. ಎಲ್ಲರೂ ಧರಿಸಬೇಕು. ಹರಿ ಓಂ ತತ್ಸತ್.